ಇನ್ನು ಪಾಪ ಪಾಂಡು ಸೀರಿಯಲ್ನಲ್ಲಿ ಅಭಿನಯಿಸಿ ಸಾಕಷ್ಟು ಹೆಸರು ಮಾಡಿದಂಥ ಅತಿ ದೊಡ್ಡ ನಟ ಇದೀಗ ಹಿರಿಯ ನಟ ಅಂತಲೇ ಹೇಳ್ಬೋದು. ಅವರು ಇದೀಗ ವಿಧಿವಶರಾಗಿದ್ದಾರೆ. ಹೌದು, ಗಣಪತಿ ಹಬ್ಬದ ದಿನ ಇದು ಮತ್ತೊಂದು ಶಾಕ್ ಅಂತಲೂ ಕೂಡ ಹೇಳ್ಬೋದು. ಮಧ್ಯಾಹ್ನ 2:30ರ ಸುಮಾರಿನಲ್ಲಿ ಇವರು ಕೊನೆಯುಸಿರೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತಿರುವಂಥದ್ದು. ಆದರೆ ಯಾರು ಈ ನಟ, ಏನು ಅಂತ ನೋಡೋಣ ಬನ್ನಿ. ಚಿತ್ರರಂಗದಲ್ಲಿ ಮೇಲಿಂದ ಮೇಲೆ ಸಾವು ನೋವುಗಳು ಸಂಭವಿಸ್ತಾ ಇದೆ. ಇದೇ ಸಾಲಿನಲ್ಲಿ ಮತ್ತೊಬ್ಬ ಕನ್ನಡದ ಪ್ರಖ್ಯಾತ ಹಿರಿಯ ನಟ ಶಂಕರ್ ರಾವ್ ಅವರು ಈಗ ಸೇರ್ಪಡೆಯಾಗಿದ್ದಾರೆ. ಈಗ ಶಂಕರ್ ರಾವ್ ಅವರು ಕೂಡ ಕೊನೆಯುಸಿರೆಳೆದಿದ್ದಾರೆ. ತೀವ್ರದ ಹೃದಯಾಘಾತಕ್ಕಾಗಿ ಮತ್ತು ತೀವ್ರದ ಜ್ವರದಿಂದ ಬಳಲ್ತಿದ್ರು ಅಂತ ಹೇಳಲಾಗುತ್ತೆ. ಮಧ್ಯಾಹ್ನ 2:30ರ ಸುಮಾರಿನಲ್ಲಿ ಬೆಂಗಳೂರಿನಲ್ಲಿರುವಂಥ ಖಾಸಗಿ ಆಸ್ಪತ್ರೆಯಲ್ಲಿ ಕೊನೆಯುಸಿರೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತಾ ಇರುವಂಥದ್ದು. ಇನ್ನು ಪಾಪ ಪಾಂಡು ಸೀರಿಯಲ್ನಲ್ಲಿ ಶಡಾ ಪಾಯ್ಸ ಎಂಬ ಡೈಲಾಗ್ನ ಮೂಲಕ ಬಾಸ್ನ ಪಾತ್ರವನ್ನು ಮಾಡ್ತಿದ್ದಂಥ ಶಂಕರ್ ರಾವ್ ಅವರು ಇದೀಗ ವಿಧಿವಶರಾಗಿರುವಂಥದ್ದು. ರಂಗಭೂಮಿ ಕಲಾವಿದರಾಗಿ ಬಂದು ನಂತರ ಸಿನಿಮಾಗಳಲ್ಲಿ ಸುಮಾರು 300ಕ್ಕೂ ಅಧಿಕ ಸಿನಿಮಾಗಳಲ್ಲಿ, 50ಕ್ಕೂ ಅಧಿಕ ಸೀರಿಯಲ್ಗಳಲ್ಲಿ ಅಭಿನಯಿಸಿದರು. ಅದರಲ್ಲಿ ಪಾಪ ಪಾಂಡು ಸೀರಿಯಲಲ್ಲಿ ವೆಂಕಟರಮಣ ಗೋವಿಂದ, ಪಾತು ಸಾತು ಹೀಗೆ ಸಾಕಷ್ಟು ಕಾಮಿಡಿ ಸೀರಿಯಲ್ಗಳಲ್ಲಿ ಅಭಿನಯಿಸಿ ಹೆಸರು ಮಾಡಿದಂಥ ಶಂಕರ್ ರಾವ್ ಅವರು ಇಂದು ವಿಧಿವಶರಾಗಿದ್ದಾರೆ. ನೀವು ಕೂಡ ಇವರ ಆತ್ಮಕ್ಕೆ ಶಾಂತಿ ಕೋರಿ ಓಂ ಶಾಂತಿ ಕಮೆಂಟ್ ಮಾಡಿ. ಈ ನಟ ಗೊತ್ತಿದ್ರೆ ಖಂಡಿತ.